ಮಕ್ಕಳೇ, ಈಗ ಸಿಲಿಂಡರ್ನ C S A, T S A ಮತ್ತು ವಾಲ್ಯೂಮ್ ನೋಡಿದ್ವಿ. ಅಂದ್ರೆ ಸೊ ಸ್ತಂಭಾಕೃತಿಯ ವಕ್ರ ಮೇಲ್ಮೈ ವಿಸ್ತೀರ್ಣ, ಪೂರ್ಣ ಮೇಲ್ಮೈ ವಿಸ್ತೀರ್ಣ, ಘನಫಲ ನೋಡುವ. ಈಗ ಶಂಕುಕ್ ಬರೋಣ. ಶಂಕುವಿನಲ್ಲಿ ನಿಮ್ಗೆಲ್ಲ ಗೊತ್ತಿದ್ದ ಹಾಗೆ ಇದು ಒಂದು ತ್ರಿಭುಜದ ಆಕಾರದಲ್ಲಿ ಒಂದು ಬರುತ್ತೆ, ಮತ್ತೆ ಕೆಳಗಡೆ ಬೇಸ್ ಬಂದ್ಬಿಟ್ಟು ನಮ್ಗೆ ಸರ್ಕಲ್ ಶೇಪ್ ಅಲ್ಲಿ ಇರುತ್ತೆ. ಇಲ್ಲಿ ನೋಡ್ರಿ, ನೋಡ್ತಾ ಇದ್ದೀರಾ, ಇದು ಮೇಲ್ಗಡೆ ಟಾಪ್ ಬಂದ್ಬಿಟ್ಟು ತ್ರಿಭುಜಾಕಾರವಾಗಿ ಬರ್ತದೆ. ನೆಕ್ಸ್ಟ್ ಇಲ್ಲಿ ಕೆಳಗಡೆ ಬಂದ್ಬಿಟ್ಟು ಬೇಸ್ ಸರ್ಕಲ್ ಶೇಪ್ ಅಲ್ಲಿ ಬರುತ್ತೆ. ಇದನ್ನ ಒಟ್ಟಾಗಿ ಸೇರಿದ್ರೆ ಅಂತ ಕರಿತೀವಿ? ಶಂಕು, ಕೋನ್ ಅಂತ ಹೇಳಿ ಕರಿತೇವೆ. ನೀವೆಲ್ಲ ಐಸ್ ಕ್ರೀಮು ಅಥವಾ ಈ ಕ್ಯಾಪು, ಬರ್ತ್ಡೇ ಕ್ಯಾಪ್ ಅದೆಲ್ಲ ನೋಡಿರ್ತೀರಾ. ಸೊ ಈಗ ಇದ್ರದ್ದು ಫಾರ್ಮುಲಾಗಳು ಹೇಗ್ ಬರ್ತವೆ ಅಂತ ನೋಡೋಣ. ಸಿ ಎಸ್ ಎ ವಕ್ರ ಮೇಲ್ಮೈ ವಿಸ್ತೀರ್ಣ, ಕರ್ವ್ಡ್ ಸರ್ಫೇಸ್ ಏರಿಯಾ ಹೆಂಗ್ ಬರುತ್ತೆ? ಈಗಲೂ ಅಷ್ಟೇ, ನಾನು ಈ ಪೋರ್ಷನ್ ಇದೆಯಲ್ಲ, ಇದೇನಿದೆಯಲ್ಲ, ಇದು ಇದು ಯಾವುದು ಬೇಸ್ ಪೋರ್ಷನ್, ಇದನ್ನ ಕನ್ಸಿಡರ್ ಮಾಡಲ್ಲ, ಜಸ್ಟ್ ಇಷ್ಟೇ ಪೋರ್ಷನ್ ನ ಕನ್ಸಿಡರ್ ಮಾಡ್ಕೊತೀನಿ. ಇದ್ರಲ್ಲಿ ಏನೇನೆಲ್ಲ ಬರುತ್ತೆ ಅಂತ ನೋಡೋಣ. ಇದು ಹೆಂಗ್ ಬರುತ್ತೆ ಅಂತಂದ್ರೆ, ಇದು ನೋಡೋದಕ್ಕೆ ಒಂದ್ ಸೈಡ್ ಇಂದ ನಮ್ಗೆ ಇಲ್ಲಿ ತ್ರಿಭುಜ ತರ ಕಾಣುತ್ತಾ ಇದೆ, ಹೌದಾ? So area of triangle formula ಏನು? Half into base into height ಅಲ್ವಾ? ಸೊ ಹಾಗಾದ್ರೆ ಈ ಹಾಫ್ ಹಂಗೆ ಇರ್ಲಿ, ಈ ಹಾಫ್ ಹಂಗೆ ಇರ್ಲಿ. ಬೇಸ್ ಏನಿದೆಯಲ್ಲ, ಬೇಸ್ ಯಾವ ಶೇಪ್ ಇದೆ? ಸರ್ಕಲ್ ಶೇಪ್ ಇದೆ. ಹಾಗಾದ್ರೆ ಇದಕ್ಕೆ ಸರ್ಕಲ್ ನ ಉದ್ದ ಎಷ್ಟು? ಟೂ ಪೈ ಆರ್. ಉದ್ದ ಅಥವಾ ಪರಿಧಿ ಅಥವಾ ಸರ್ಕಂಫರೆನ್ಸ್ ಏನಾದ್ರೂ ಕರಿತೀವಿ. ಹಾಗಾದ್ರೆ ಸರ್ಕಮ್ ಸರ್ಕಲ್ ನ ಸರ್ಕಂಫರೆನ್ಸ್ ಎಷ್ಟು? ಟೂ ಪೈ ಆರ್ ಇಂಟು ಇಲ್ಲಿ ಎಚ್ ಬಂದ್ಬಿಟ್ಟು ನಾವು ಈ ಎಚ್ ತಗೊಳ್ತಾ ಇಲ್ಲ, ಇಲ್ಲಿ ಓರೆ ಎತ್ತರ ಇದೆ ನೋಡ್ರಿ, ಇಲ್ಲಿ ಸ್ಲ್ಯಾಂಟ್ ಆಗಿದೆ ನೋಡ್ರಿ, ಈ ಸ್ಲ್ಯಾಂಟ್ ಹೈಟ್ ನ ತಗೋತಾ ಇದೀವಿ. ಹಾಗಾದ್ರೆ ಎಚ್ ಬದಲಾಗಿ ಯಾವ್ದು ತಗೊಳ್ತಿದೀವಿ? ಎಲ್ ಅಂತ ತಗೋತೀವಿ. ಹಾಗಾದ್ರೆ ಈ ಟೂ ಮತ್ತೆ ಈ ಟೂ ಕ್ಯಾನ್ಸಲ್ ಆಗ್ಬಿಟ್ಟು ನಮಗೆ ಕೊನೆಗೆ ಫಾರ್ಮುಲಾ ಉಳಿಯೋದು ಯಾವ್ದಪ್ಪ? Pi R L. ಇದು ಸಿ ಎಸ್ ಎ ಅಂದ್ರೆ ವಕ್ರ ಮೇಲ್ಮೈ ವಿಸ್ತೀರ್ಣ, ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣದ ಸೂತ್ರ ಏನು? Pi R L. So C S A of cone formula ಏನು? Pi R L. ಹೇಗ್ ಬಂತಂತ ಗೊತ್ತಾಯ್ತಾ? ಸೊ ಇದು ಏರಿಯಾ ಆಫ್ ಟ್ರಯಾಂಗಲ್ ಫಾರ್ಮುಲಾ. ಇದು ಏರಿಯಾ ಆಫ್ ಟ್ರಯಾಂಗಲ್ ನ ಬರ್ಕೊಂಡು ಯಾವ ರೀತಿ ಬರ್ದಿದೀವಿ ನೋಡ್ಕೊಳ್ಳಿ. ನೆಕ್ಸ್ಟ್ ಬರೋಣ ಪೂರ್ಣ ಮೇಲ್ಮೈ ವಿಸ್ತೀರ್ಣ, total surface area of this one. ಹಾಗಾದ್ರೆ ಈಗ ಇಲ್ಲಿ ಏನ್ ಬಿಟ್ಟಿದೀವಿ? Base of a base of a cone ಬಿಟ್ಟಿದ್ವಿ. ಆ ಬೇಸ್ ಆಫ್ ಎ ಕೋನ್ ಯಾವ ಶೇಪ್ ಇರುತ್ತೆ? ಸರ್ಕಲ್ ಶೇಪ್ ಇರುತ್ತೆ. ಆ ಸರ್ಕಲ್ ನ ಆಡ್ ಮಾಡೋಣ. ಈಗ ಸರ್ಕಲ್ ನ ಏರಿಯಾ ಆಫ್ ಸರ್ಕಲ್ ಫಾರ್ಮುಲಾ ಏನು? ಪೈ ಆರ್ ಸ್ಕ್ವೇರ್ ಅಲ್ವಾ? ಹಾಗಾದ್ರೆ ಇದೇ ಪೈ ಆರ್ ಎಲ್ ಗೆ ಏನ್ ಆಡ್ ಮಾಡೋಣ? ಪೈ ಆರ್ ಸ್ಕ್ವೇರ್ ನ ಆಡ್ ಮಾಡೋಣ. ಪೈ ಆರ್ ಸ್ಕ್ವೇರ್ ಅಂದ್ರೆ ಯಾವ್ದದು? Area of circle. Area of circle ಯಾಕೆ? ಇದು ಇದರ ಬೇಸ್ ಯಾವುದು? ಆ ಏರಿಯಾ ಆಫ್ ಸರ್ಕಲ್. ಹಾಗಾದ್ರೆ ಹಾಗಾಗಿ ಆ ಸರ್ಕಲ್ ನ ಆಡ್ ಮಾಡ್ತಾ ಇದೀನಿ. ಫಾರ್ಮುಲಾ ಏನ್ ಬಂತು? Pi R L plus pi R square. ಇದರಲ್ಲೂ pi R pi R common ತೆಗೆದು ನೀವು ಬೇಕಾದ್ರೆ ಈ ರೀತಿ ಬರ್ಕೋಬಹುದು. ಪೈ ಆರ್ ಕಾಮನ್ ತೆಗೆದು ಎಲ್ ಪ್ಲಸ್ ಆರ್ ಅಂತ ಹೇಳಿ ಬರಿಬಹುದು. ಓಕೆ, ಅರ್ಥ ಆಯ್ತಾ? ನೆಕ್ಸ್ಟ್ ಈಗ ಇನ್ನೊಂದು ನಿಮಗೆ ಮ್ಯಾಜಿಕ್ ತೋರಿಸ್ತೀನಿ. ಏನಪ್ಪ ಮ್ಯಾಜಿಕ್ ಅಂದ್ರೆ, ಸೊ ಇಲ್ಲಿರ್ತಕ್ಕಂತಹ ಸಿಲಿಂಡರ್ಗೂ ಕೋನ್ಗೂ ಒಂದು ರಿಲೇಶನ್ಶಿಪ್ ಇದೆ. ಹೆಂಗ್ ರಿಲೇಶನ್ಶಿಪ್ ಇದೆ ಅಂತ ಅದನ್ನ ನಾನೀಗ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ನೋಡ್ರಿ ಎಲ್ಲರೂ, ಅಂದ್ರೆ ಇದರಲ್ಲಿ ಇದರ ವಾಲ್ಯೂಮ್ಗೂ ಮತ್ತೆ ಈ ಸಿಲಿಂಡರ್ನ ವಾಲ್ಯೂಮ್ಗೂ ಒಂದು ರಿಲೇಶನ್ಶಿಪ್ ಇದೆ. ಏನದು ಅಂತಂದ್ರೆ, ಈ ಸಿಲಿಂಡರ್ ನಲ್ಲಿ ಇದರ ಫುಲ್ಲು ಈ ಬ್ರಿಮ್ ವರ್ಗುನು ಕೂಡ, ಅಂದ್ರೆ ಈ ಕಂಠದವರೆಗೂ ಕೂಡ ನೀವು ನೀರ್ ಹಾಕೊಂಡು ಇದರಲ್ಲಿ ನೀವು ಹಾಕ್ತಾ ಹೋದ್ರೆ ಇದರ ತ್ರೀ ಟೈಮ್ಸ್ ಇದ್ರಲ್ಲಿ ಬರುತ್ತೆ. ಅದನ್ನ ಈಗ ಪ್ರಾಕ್ಟಿಕಲ್ ಆಗಿ ಮಾಡ್ತಾ ಹೋಗೋಣ, ಸರಿನಾ? ಎಲ್ಲರೂ ಈ ಕಡೆ ನೋಡ್ತಾ ಹೋಗ್ರಿ, ಪ್ರಾಕ್ಟಿಕಲ್ ಆಗಿ ಮಾಡೋಣ. ಈ ಕಡೆ ನೋಡಿ, ಫಸ್ಟ್ ಟೈಮ್ ನಾನು ಈಗ ಏನ್ ಮಾಡ್ತಾ ಇದ್ದೀನಿ, ಇದಕ್ಕೆ ಮೊದಲು ನೀರನ್ನ ತುಂಬಿಕೊಳ್ತೀನಿ.
ನೋಡ್ರಿ, ಹಾ ಇಲ್ಲಿ ಈಗ ಏನ್ ಮಾಡಿದೀವಿ, ಕೋನ್ಗೆ ನೀರು ತುಂಬಿದೀವಿ. ಸೊ ಆ ಕೋನಲ್ಲಿ ನೀರು ತುಂಬಿರೋದನ್ನ ಎಲ್ಲಿಗೆ ಹಾಕ್ತಾ ಇದೀವಿ? ಸಿಲಿಂಡರ್ಗೆ ಹಾಕಿದೀವಿ. ಎಷ್ಟು ಟೈಮ್ ಹಾಕಿದೀವಿ? ಒಂದ್ಸಲ ಹಾಕಿದೀವಿ. ಈಗ ಎರಡನೇ ಸಲ ಮತ್ತೆ ಕೋನ್ ನಲ್ಲಿ ಇರ್ತಕ್ಕಂಥ ಅಂದ್ರೆ ಶಂಕುವಿನ ಶಂಕುವಿನ ಘನಫಲ ಅಂದ್ರೆ ಶಂಕುವಿಗೆ ಹಾಕ್ತಾ ಇದ್ದೀವಿ ನೀರನ್ನ. ಆ ನೀರು ಮತ್ತೆ ಎರಡನೇ ಸಲ ಯಾವ್ದಕ್ಕೆ ಹಾಕ್ತಾ ಇದ್ದೀವಿ? ಯಾವ್ದಕ್ಕೆ ಹಾಕಿದ್ವಿ? ಸಿಲಿಂಡರ್ಗೆ ಹಾಕಿದ್ವಿ. ಈಗ ಎರಡ್ ಸಲ ಹಾಕಿದ್ವಿ. ಈಗ ನೆಕ್ಸ್ಟ್ ಒನ್ ಮೋರ್ ಟೈಮ್, ಈಗ ಮೂರು ಸಲ ಕೋನ್ನ ತುಂಬಿಕೊಂಡ್ವಿ. ಮೂರ್ ಸಲ ಕೋನ್ ತುಂಬಿಕೊಂಡಾದ್ಮೇಲೆ ಈಗ ನೋಡ್ರಿ, ಫುಲ್ ಕರೆಕ್ಟ್ ಆಗಿ ನಮ್ಗೆ ಈ ಸಿಲಿಂಡರ್ ತುಂಬಿದೆ. ಅಂದ್ರೆ ಅರ್ಥ ಏನು ಇಲ್ಲಿಗೆ? ಈ ಘನಫಲ ಅಂದ್ರೆ ಇದ್ರಲ್ಲಿರ್ತಕ್ಕಂಥ ವಾಲ್ಯೂಮ್ ನ ಮೂರು ಸಲ ಹಾಕಿದ್ರೆ ಮಾತ್ರ ಇದು ತುಂಬುತ್ತೆ. ಅಲ್ಲಿಗೆ ಎಷ್ಟು ಟೈಮ್ಸ್ ಜಾಸ್ತಿ ಆಯ್ತು? ಮೂರು ಸಲ ಜಾಸ್ತಿ ಆಯ್ತು. ಹಾಗಾದ್ರೆ ನಾವೀಗ ಸೂತ್ರವನ್ನ ಏನಂತ ಫಾರ್ಮುಲಾ ಏನಂತ ಬರೀಬಹುದು? ಸೊ ಇದು ಅನ್ಕೊಂಡ್ರಿ, ಮೂರು ಸಲ ಕೇಳಿಸ್ಕೊಳ್ಳಿ, ಮೂರು ಸಲ ನಾವು ಈ ಕೋನನ್ನ ಹಾಕಿದ್ರೆ ನಮ್ಗೆ ವಾಲ್ಯೂಮ್ ಆಫ್ ಸಿಲಿಂಡರ್ ಬರುತ್ತೆ. ಕರೆಕ್ಟಾ? ವಾಲ್ಯೂಮ್ ಆಫ್ ಸಿಲಿಂಡರ್ ಫಾರ್ಮುಲಾ ಏನು? Pi R square H. ಅದನ್ನ ಇಲ್ಲಿ ಬರ್ಕೊಳ್ಳೋಣ, ಪೈ ಆರ್ ಸ್ಕ್ವೇರ್ ಎಚ್. ನಮ್ಗೆ ಇಲ್ಲಿ ಬೇಕಾಗಿರೋದು ಯಾವ್ದ್ರದ್ದು ವಾಲ್ಯೂಮ್? ಶಂಕುದು, ಕೋನಿಂದು. ಹಾಗಾದ್ರೆ ಇಲ್ಲಿರೋ ಮೂರನ್ನ ಎಲ್ಲಿ ಕಳ್ಸೋಣ? ಇದ್ರ ಕೆಳಗಡೆ ಕಳ್ಸೋಣ. ಹಾಗಾದ್ರೆ ನಮ್ಗೆ ಸೂತ್ರ ರೆಡಿ ಆಯ್ತು. ಯಾವ್ದ್ರ ಸೂತ್ರ? ವಾಲ್ಯೂಮ್ ಆಫ್ ಕೋನ್, ಶಂಕುವಿನ ಘನಫಲದ ಸೂತ್ರ ಏನು? Pi R square H by three. ಈ ತ್ರೀ ಕೆಳಗಡೆ ಕಳ್ಸೋಣ. ಈ ತ್ರೀ ಎಲ್ಲಿಂದ ಬಂತು ಅಂತ ಗೊತ್ತಾಯ್ತಲ್ಲ ಮಕ್ಕಳೇ? ಓಕೆ, ಸೊ ಇದು ಇದ್ರ ಎರಡರ ಮ್ಯಾಜಿಕ್. ಸೊ ಏನಂದ್ರೆ ಇದ್ರದ್ದು ಅನುಪಾತ ಕೇಳ್ತಾ ಇರ್ತಾರೆ, ಅದು ನೋಡ್ಕೊಳ್ರಿ. ತ್ರೀ is to one ಅಂತಂದೇಳಿ ಬರಿಬೇಕಾಗತ್ತೆ. ಇದು ತ್ರೀ, ಇದು ಒನ್. ಅಂದ್ರೆ ಒಂದು ಸಲ ಒಂದು ಸಿಲಿಂಡರ್ನ ತುಂಬಿಸ್ಬೇಕು ಅಂದ್ರೆ ಇಂಥ ಕೋನ್ ಅನ್ನ ಎಷ್ಟು ಹಾಕ್ಬೇಕು ನಾವು? ಮೂರು ಸಲ ಹಾಕ್ಬೇಕು. ಒಂದು ಕಂಡೀಷನ್ ಇದೆ ಇದರಲ್ಲಿ, ಏನು? ಇದು ಎಷ್ಟು ಹೈಟ್ ಇರುತ್ತೋ ನೋಡ್ಕೊಳ್ಳಿ ಈ ಕಡೆ, ಇದು ಎಷ್ಟು ಹೈಟ್ ಇರುತ್ತೋ ಸಿಲಿಂಡರ್ ಅಷ್ಟೇ ಹೈಟ್ ಕೋನು ಇರಬೇಕು. ಇದು ಎಷ್ಟು ರೇಡಿಯಸ್ ಇರುತ್ತೋ ಅಷ್ಟೇ ರೇಡಿಯಸ್ ಇದು ಇರಬೇಕು. ಅಂದ್ರೆ ಇದರ ತ್ರಿಜ್ಯ ಇದರ ತ್ರಿಜ್ಯ ಸೇಮ್ ಇರಬೇಕು. ಇದರ ಎತ್ತರ ಮತ್ತೆ ಇದರ ಎತ್ತರ ಅಂದ್ರೆ ಸಿಲಿಂಡರ್ನ ಎತ್ತರ ಮತ್ತು ಕೋನ್ನ ಎತ್ತರ ಎರಡು ಸೇಮ್ ಇದ್ದಾಗ ಮಾತ್ರ ಈ ರೀತಿ ಬರ್ತಕ್ಕಂಥದ್ದು. ಓಕೆ ಮಕ್ಕಳೇ, ಮತ್ತೊಮ್ಮೆ ನಿಮ್ಗೆಲ್ಲರಿಗೂ ಸ್ವಾಗತ. ಸೊ ಈಗ ಆಲ್ರೆಡಿ ನಾವು ಹಿಂದಿನ ವಿಡಿಯೋದಲ್ಲಿ ಸಿಲಿಂಡರ್ ಮತ್ತೆ ಕೋನ್ಗೆ ಸಂಬಂಧಪಟ್ಟಂತದ್ದು ನೋಡಿದೀವಿ. ಈಗ ನೆಕ್ಸ್ಟ್ ಯಾವುದು? ಸ್ಪಿಯರ್ ಅಂದ್ರೆ ಗೋಳ ಅಂತ ಹೇಳಿ ಕರಿತೇವೆ, ಅದು ನೋಡೋಣ. ನೋಡಿ, ಇಲ್ಲಿ ಕನ್ಫ್ಯೂಸ್ ಮಾಡ್ಕೋಬೇಡ್ರಿ, ಗೋಳ ಅಂದ್ರೆ ವೃತ್ತ ಅಲ್ಲ, ವೃತ್ತ ಅಂದ್ರೆ ಸರ್ಕಲ್ ಅಲ್ಲ, ಸರ್ಕಲ್ ಅನ್ನೋದು ಟೂ ಡಿ ಅಂದ್ರೆ ಟೂ ಡೈಮೆನ್ಷನ್ ಅಲ್ಲ, ಎರಡು ಆಯಾಮದ್ದು. ಸೊ ಗೋಳ ಅಂದ್ರೆ ತ್ರೀ ಡೈಮೆನ್ಷನ್. ನೀವು ಸರ್ಕಲ್ ನ ಕೈಯಲ್ಲಿ ಹಿಡಿಯೋಕ್ ಆಗೋದಿಲ್ಲ, ಆದ್ರೆ ಗೋಳವನ್ನ ಕೈಯಲ್ಲಿ ಹಿಡಿಬಹುದು. ನೋಡ್ರಿ, ಇಲ್ಲಿ ನೀವು ಫಾರ್ ಎಕ್ಸಾಂಪಲ್ ನೀವು ಬಾಲ್, ನೀವು ಆಟ ಆಡ್ತಕ್ಕಂಥ ಚೆಂಡು, ಅವೆಲ್ಲವೂ ಕೂಡ ಏನು, ನೀವು ಆಪಲ್ ಇರಬಹುದು, ಅಥವಾ ನೀವು ಅದು ಆರೆಂಜ್ ಇರ್ಬೋದು, ಅಥವಾ ನೀವು ಟೆನ್ನಿಸ್ ಬಾಲ್ ಇರಬಹುದು, ಅಥವಾ ಫುಟ್ಬಾಲ್ ಇರ್ಬೋದು, ವಾಲಿಬಾಲ್ ಇರ್ಬೋದು, ಅವೆಲ್ಲವೂ ಕೂಡ ಗೋ ಇದ್ಯಾವುದು ಸ್ಪಿಯರ್ಗೆ ಎಕ್ಸಾಂಪಲ್ ಕೊಡ್ಬೋದು. ಈಗ ನನ್ನ ಕೈಯಲ್ಲಿ ಒಂದಿದೆ ನೋಡಿ, ಸ್ಪಿಯರ್ಗೆ ಎಕ್ಸಾಂಪಲ್ ತೋರಿಸ್ತಾ ಇದ್ದೀನಿ. ಸೊ ಇದ್ರ ಫಾರ್ಮುಲಾ ಹೇಗ್ ಬರುತ್ತೆ ಅಂತ ನೋಡೋಣ. ನೋಡಿ, ಇಲ್ಲೆಲ್ಲ ಇಲ್ಲೆಲ್ಲ ಬಂದಂಗೆ curved surface area, total surface area ಅಂತ ಹೇಳಿ ವಕ್ರ ಮೇಲ್ಮೈ ವಿಸ್ತೀರ್ಣ ಮತ್ತೆ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಎರಡು ಇರೋದಿಲ್ಲ, ಇಲ್ಲಿ ಎರಡೂ ಸೇರಿ ಒಂದೇನೆ ಬರುತ್ತೆ. ಸೊ ಅದನ್ನ ಸರ್ಫೇಸ್ ಏರಿಯಾ ಅಥವಾ ಟೋಟಲ್ ಸರ್ಫೇಸ್ ಏರಿಯಾ ಅಂತ ಕರಿತೀವಿ. ಸೊ ಸರ್ಫೇಸ್ ಏರಿಯಾ ಬರೀ ಏನಿದು ಮೇಲ್ಮೈ ವಿಸ್ತೀರ್ಣ ಅಂತ ಹೇಳಿ ಅಷ್ಟೇ ಕರಿತೀವಿ. ಸೊ ಅದ್ರದ್ದು ಫಾರ್ಮುಲಾ ನೋಡ್ತಾ ಹೋಗೋಣ. ಇಲ್ಲಿ ನೋಡ್ಕೊಳ್ಳಿ. ಸೊ ಇದರಲ್ಲಿ ಏನಾಗ್ತಾ ಹೋಗುತ್ತೆ ಅಂತಂದ್ರೆ, ಇದರಲ್ಲಿ ಎಷ್ಟು ನೀರನ್ನು ತುಂಬಿಸಿದ್ರೆ ಇಲ್ಲಿ ನೋಡ್ಕೊಳ್ಳಿ, ಇದು ಇದನ್ನು ಇದನ್ನು ನಾವೇನು ಹ್ಮ್ ಇಲ್ಲಿದೆಯಲ್ಲ, ಒಂದ್ ನಿಮಿಷ ಇಲ್ಲಿ ನೋಡಿ ಮಕ್ಕಳೇ. ಸೊ ಇವೆರಡಕ್ಕೂ ನಾವು ಕಂಪೇರ್ ಮಾಡ್ಕೊಂಡಾಗ ಇದನ್ನ ಇದ್ರೊಳಗಡೆ ನಾವು ಎಷ್ಟು ಸಾಧ್ಯನೋ ಅಷ್ಟನ್ನ ನಾವು ಇದ್ರೊಳಗಡೆ ಇನ್ಸರ್ಟ್ ಮಾಡಿದಾಗ, ಸೊ ಇದ್ರದ್ದು ಏನ್ ಬರ್ದಿದ್ವಿ, ಟೋಟಲ್ ಸರ್ಫೇಸ್ ಏರಿಯಾ ಏನ್ ಬರ್ದಿದ್ವಿ ಹೇಳಿ, ಟೂ ಪೈ ಆರ್ ಎಚ್ ಬರ್ದಿದ್ವಲ್ವಾ. ಯಾವ್ದಕ್ಕೆ ನಾನು ಕಂಪೇರ್ ಮಾಡ್ತಾ ಇದೀನಿ ಹೇಳ್ರಿ, ಸಿಲಿಂಡರ್ಗೆ ಕಂಪೇರ್ ಮಾಡ್ತಾ ಇದೀನಿ. ಸಿಲಿಂಡರ್ನಷ್ಟು ಇದನ್ನ ಸಿಲಿಂಡರ್ನ ಇದ್ರೊಳಗಡೆ ನಾವು ಪ್ಲೇಸ್ಮೆಂಟ್ ಮಾಡಿದಾಗ, ಇದ್ರೊಳಗಡೆ ಇಟ್ಟಾಗ, ಸೊ ಇದು ಕರ್ವ್ಡ್ ಸರ್ಫೇಸ್ ಏರಿಯಾ ಏನ್ ಬರ್ದಿದ್ವಿ, ಟೂ ಪೈ ಆರ್ ಎಚ್. ಇಲ್ಲಿ ನೋಡ್ಕೊಳ್ಳಿ, ಹಾಗಾದ್ರೆ ಟೂ ಪೈ ಆರ್ ಎಚ್ ಕರೆಕ್ಟಾ? ಈ ಟೂ ಪೈ ಆರ್ ಎಚ್ ಅಲ್ಲಿ ಟೂ ಪೈ ಆರ್ ನ ಹಂಗೆ ಉಳಿಸ್ಕೊಳ್ಳೋಣ. ಆದ್ರೆ ಎಚ್ ಅಂತ ಏನಿದೆಯಲ್ಲ, ಇದ್ರ ಎಚ್ ಇದೆಯಲ್ಲ, ಅಂದ್ರೆ ಇದ್ರ ಎತ್ತರ ಇದೆಯಲ್ಲ, ಇದ್ರ ಎತ್ತರವನ್ನ ಇದಕ್ಕೆ ಕಂಪೇರ್ ಮಾಡಿದಾಗ ಇದ್ರದ್ದು ರೇಡಿಯಸ್ ಆಗುತ್ತೆ. ಹೆಂಗ್ ಎಷ್ಟು ರೇಡಿಯಸ್? ಎರಡು ರೇಡಿಯಸ್. ಹೆಂಗ್ ಎರಡು ರೇಡಿಯಸ್ ನೋಡಿ, ಇದನ್ನ ಇಟ್ಕೊಂಡ್ರೆ ಈಗ ಹೆಂಗ್ ಇಟ್ಕೊಂಡ್ರೆ ಇಲ್ಲಿಂದ ಇಲ್ಲಿಗೆ ಒಂದು ರೇಡಿಯಸ್ ಮತ್ತೆ ಈ ಕಡೆಗೆ ಒಂದು ರೇಡಿಯಸ್, ಅಲ್ಲಿಗೆ ಟೂ ಆರ್ ಆಯ್ತು. ಅಲ್ಲಿಗೆ ಏನರ್ಥ? ಸೊ ಎಚ್ ಬದಲಾಗಿ ಏನ್ ಬರಿಬೋದು? ಟೂ ಆರ್ ಬರಿಬೋದು. ಅಲ್ಲಿಗೆ ಟೂ ಟೂ ಝ ಫೋರ್, ಎರಡು ಎರಡು ನಾಲ್ಕು, ಪೈ ಹಂಗೆ ಹೇಳ್ರಿ, ಆರ್ ಇಂಟು ಆರ್ ಏನಾಯ್ತು? ಆರ್ ಸ್ಕ್ವೇರ್ ಆಯ್ತು. ನೋಡ್ಕೊಳ್ಳಿ ಈ ಕಡೆಗೆ. ಹಾಗಾದ್ರೆ ಯಾವ್ದ್ರ ಫಾರ್ಮುಲಾ? ಸ್ಪಿಯರ್ ನ ಟೋಟಲ್ ಸರ್ಫೇಸ್ ಏರಿಯಾ ಏನ್ ಬರುತ್ತೆ? Four pi R square. ಹೇಗ್ ಬಂತಂತ ಗೊತ್ತಾಯ್ತಾ? ಇನ್ನೊಂದ್ಸಲ ಹೇಳ್ತಾ ಇದೀನಿ, ಟೂ ಪೈ ಆರ್ ಎಚ್ ಯಾವ್ದ್ರದ್ದು ಇದು? ಇದು C S A of cylinder. Cylinder ನಲ್ಲಿ ಟೂ ಪೈ ಆರ್ ಹಾಗೆ ಉಳಿಸ್ಕೊಳ್ಳಿ, ಎಚ್ ನ ಏನಾಗಿ ಬರ್ಕೊಂಡಿದೀವಿ? ಟೂ ಆರ್. ಟೂ ಅಂದ್ರೆ two times of the radius ಬರುತ್ತೆ, ತ್ರಿಜ್ಯ ಎರಡರಷ್ಟು ತ್ರಿಜ್ಯ ಇರ್ತದೆ. ಆ ಎತ್ತರವನ್ನ ಎರಡರಷ್ಟು ತ್ರಿಜ್ಯಕ್ಕೆ ಹಾಕೊಂತೀವಿ. ಅಲ್ಲಿಗೆ ಏನಾಯ್ತು ನೋಡ್ರಿ, ಟೂ ಟೂ ಝ ಫೋರ್, ಎರಡು ಎರಡು ನಾಲ್ಕು, ಪೈ ಹಂಗೆ ಇಟ್ಕೊಂಡ್ರೆ R into R, R square. ಇದು ಇದ್ರ ಸೂತ್ರ. ನೆಕ್ಸ್ಟ್ ಡೈರೆಕ್ಟ್ ಆಗಿ ಎಲ್ಲಿಗೆ ಬರೋಣ? ಇಲ್ಲಿಗೆ ವಾಲ್ಯೂಮಿಗೆ ಬರೋಣ. ಇದ್ರದ್ದು ಘನಫಲ. ಇಲ್ಲಿ ಒಂದು ಮ್ಯಾಜಿಕ್ ತೋರಿಸ್ತೀನಿ ನೋಡ್ರಿ. ಘನಫಲ ಇಲ್ಲಿ ಎಷ್ಟಿರುತ್ತಪ್ಪ ಇದು ಅಂತಂದ್ರೆ ಇದರ ಎರಡರಷ್ಟು. ಯಾವ್ದು? ಮತ್ತೊಮ್ಮೆ ಯಾವ್ದು ತಗೊಳ್ತಾ ಇದೀವಿ ಹೇಳ್ರಿ? ಎಸ್, ಮತ್ತೊಮ್ಮೆ ಕೋನ್ ತಗೊಳ್ತಾ ಇದೀವಿ. ಕೋನನ್ನ ಎರಡರಷ್ಟು ನೀರು ತುಂಬಿಸಿ ಇದರಲ್ಲಿ ಫಿಲಪ್ ಮಾಡಿದ್ರೆ ಇದು ಎರಡರಷ್ಟು ತುಂಬಿಕೊಳ್ಳುತ್ತೆ. ಈಗ ಪ್ರಾಕ್ಟಿಕಲ್ ಆಗಿ ಮಾಡ್ತಾ ಹೋಗೋಣ ನೋಡಿ. ಈಗ ಮೊದಲು ಓಕೆ, ಕೋನ್ ಒಳಗಡೆಗೆ ನೀರು ತುಂಬಿಸ್ಕೊಂಡಿದ್ದೀನಿ. ಸೊ ಇದರ ತ್ರಿಜ್ಯ ಅಂದ್ರೆ ಇದ್ರ ರೇಡಿಯಸ್ ಇದ್ರ ರೇಡಿಯಸ್ ಸೇಮ್ ಇರಬೇಕು, ಇದ್ರ ಎತ್ತರ ಇದ್ರ ಎತ್ತರ ಸೇಮ್ ಇರಬೇಕು, ಹಾಗೆ ಮಾತ್ರ ಇದಾಗುವಂತದ್ದು. ಇಲ್ಲಿ ನೋಡ್ಕೊಳ್ಳಿ. ಓಕೆ, ಒನ್ ಟೈಮ್ ತುಂಬಿದ್ದೀನಿ, ಕರೆಕ್ಟ್ ಆಗಿ ಅರ್ಧ ತುಂಬಿದೆ ನೋಡ್ರಿ. ಇದರಲ್ಲಿ ಕರೆಕ್ಟ್ ಆಗಿ ಅರ್ಧ ಆಗಿದೆ ಇದು. ಸೊ ಇವೆರಡು ಆಕ್ಚುಲಿ ಕಲರ್ ವಾಟರ್ ಮಾಡ್ಕೋಬೇಕಾಗಿತ್ತು, ಇರ್ಲಿ, ಕಲರ್ ವಾಟರ್ ಮಾಡ್ಕೊಂಡಿದ್ರೆ ಕರೆಕ್ಟ್ ಆಗಿ ನಿಮಗೆ ಕಾಣಿಸಿರೋದು. ಸೊ ಈಗ ಅರ್ಧ ತುಂಬಿದ್ದೀನಿ. ಸೊ ಇನ್ನ ಅರ್ಧ ನೀವು ನಿಮಗೆ ಗೊತ್ತಾಗುತ್ತೆ, ನಿಮಗೆ ಅರ್ಧ ತುಂಬಿದೀವಿ, ಇನ್ನ ಅರ್ಧ ಇದನ್ನ ಹಾಕಿದ್ರೆ ಎರಡರಷ್ಟು ಆಯ್ತು ಅಲ್ವಾ? ಸೊ ಎರಡರಷ್ಟು ಆಗುತ್ತೆ ಅನ್ನೋದನ್ನ ನೋಡ್ಕೊಳ್ಳಿ. ಸೊ ಒಂದ್ ನಿಮಿಷ, ಇನ್ನೊಂದ್ ಸ್ವಲ್ಪ ಇದರಲ್ಲಿ ತುಂಬಿಕೊಂಡು ಅದನ್ನ ಈಗ ಫಿಲಪ್ ಮಾಡ್ತಾ ಹೋಗೋಣ ನೋಡಿ.
ಓಕೆ, ಸ್ವಲ್ಪ ಚೆಲ್ಲಿಂದ್ರಿಂದ ಕಡಿಮೆ ಆಗಿದೆ. ಆದ್ರೆ ಇಲ್ಲಿ ನೋಡ್ಕೊಳ್ಳಿ, ಎರಡರಷ್ಟು ಇದರಲ್ಲಿ ಸೇರ್ಕೊಳ್ಳುತ್ತೆ. ಅಂದ್ರೆ ಒಂದು ಘನಫಲ ಬೇಕು ಅಂದ್ರೆ ಟೂ ಟೈಮ್ಸ್ ಆಫ್ ಏನ್ ಬೇಕಾಗ್ತದೆ ನಮ್ಗೆ? Two times of cone formula. ಯಾವ್ದು ಯಾವ್ದದು? Pi R square H. ಅಲ್ಲಿಗೆ pi R square H by three, ಇದು ಎರಡರಷ್ಟು ಹಾಕ್ಬೇಕು. ಓಕೆನಾ? ಅಲ್ಲಿಗೆ ನಮ್ಗೆ ಸಿಗ್ತಾ ಹೋಗುತ್ತೆ. ಆ ಎಚ್ ಬದಲಾಗಿ ಏನ್ ಹಾಕೋಣ ಅಂತಂತ ಹೇಳಿದೀನಿ, ಟೂ ಆರ್ ಹಾಕೋಣ ಅಂತ ಹೇಳಿದೀನಿ. ಮತ್ತೊಮ್ಮೆ ನೋಡ್ಕೊಡ್ರಿ, ಈ ಕಡೆಗೆ ಸೂತ್ರ ಒಂಚೂರು ಚೇಂಜ್ ಆಗ್ತಾ ಇದೆ. ಈ ಎರಡು ಹಂಗೆ ಇರ್ಲಿ, ಮತ್ತೆ ಪೈ ಹಾಗೆ ಇರುತ್ತೆ, ಆರ್ ಸ್ಕ್ವೇರ್ ಹಾಗೆ ಇರುತ್ತೆ. ಎಚ್ ನಾನು ಆಲ್ರೆಡಿ ಹೇಳ್ದಂಗೆ ಇದು ಎಚ್ ಬರಲ್ಲ, ಟೂ ಆರ್ ಅಂತ ತಗೋಬೇಕು. ಇಲ್ಲಿ ಈ- ಈ ಒಂದು ಸ್ಪಿಯರ್, ಹೆಮಿಸ್ಪಿಯರ್ ಅರ್ಧ ಗೋಳದ್ದು ಆರು, ಈ ಅರ್ಧ ಗೋಳದ್ದು ಆರು ಸೇರಿಸಿದ್ರೆ ಎರಡು ಆರು ಬರ್ತಾ ಹೋಗುತ್ತೆ. ಆ ಎರಡು ಆರನ್ನ ನಾವಿಲ್ಲಿ ಬರದ್ರೆ, ಎಚ್ ಹತ್ರ ಬರದ್ರೆ ನೋಡ್ಕೊಳ್ಳಿ, ಎಚ್ ಹತ್ರ ಬರದ್ರೆ ಮತ್ತೆ ಇಲ್ಲೊಂದು ತ್ರೀ ಇರುತ್ತೆ ನೋಡ್ರಿ. ಮೇಲಿಂದ ಮಲ್ಟಿಪ್ಲೈ ಮಾಡ್ಕೊಳ್ಳೋಣ. ಟೂ ಟೂ ಝ ಫೋರ್, ಫೋರ್ ಕೆಳಗಡೆ by three by three pi. Next ಇಲ್ಲೊಂದು ಆರ್ ಸ್ಕ್ವೇರ್ ಇದೆ, ಇಲ್ಲೊಂದು ಆರ್ ಇದೆ. ಅಲ್ಲಿಗೆ ಎಷ್ಟಾಯ್ತು? R square into R, R cube ಆಯ್ತು. ಅಲ್ಲಿಗೆ ನಮಗೆ ಸೊ ಯಾವ್ದ್ರದ್ದು volume of sphere formula ready ಆಯ್ತು, four by three pi R cube. Okay ಮಕ್ಕಳೇ, welcome back again. ಏನಿಲ್ಲ, ಈಗ ಸ್ಪಿಯರ್ ಆಯ್ತಲ್ವಾ, ಗೋಳ ಆಯ್ತಲ್ವಾ, ಅರ್ಧ ಗೋಳ ಅಂದ್ರೆ ಅದ್ರಲ್ಲಿ ಅರ್ಧ ಹೆಮಿಸ್ಪಿಯರ್ ಅಂತ ಹೇಳಿ ಕರಿತೇವೆ ಇಂಗ್ಲಿಷ್ ಅಲ್ಲಿ, ಕನ್ನಡದಲ್ಲಿ ಅರ್ಧ ಗೋಳ. ಏನಿಲ್ಲ, ಎಕ್ಸಾಕ್ಟ್ ಇದರ ಅರ್ಧದಷ್ಟು ಇರ್ತದೆ. ಸೊ ನೋಡ್ರಿ, ಇಲ್ಲಿ ನಾನು ಇಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ, ಇದು ಫುಲ್ ಗೋಳ ಇದೆ, ಇದರ ಅರ್ಧ ಭಾಗವನ್ನ ಇದರಲ್ಲಿ ನಾವು ತಗೊಳ್ತಾ ಇದ್ದೀವಿ. ಸೊ ಮೊದಲು ಇದರಲ್ಲಿ ಏನೇನ್ ಬರುತ್ತೆ ಅಂತ ನೋಡ್ತಾ ಹೋಗೋಣ. ಇದರಲ್ಲಿ ಬೇಕಾದ್ರೆ C S A, T S A, volume ಮೂರನ್ನು ಕಾಣ್ತೀವಿ. ಇದರಲ್ಲಿ ಇರ್ಲಿಲ್ಲ, C S A T S A separate ಇರ್ಲಿಲ್ಲ, ಸೇಮ್ ಇತ್ತು, ಒಂದೇ ಇತ್ತು. ಇದರಲ್ಲಿ ಸಪರೇಟ್ ಇದೆ. ಈಗ ನೋಡ್ಕೊಡ್ರಿ, ಈಗಲೂ ಕೂಡ ಅಷ್ಟೇನೆ. ಇಲ್ಲಿ ನಿಮ್ಗೆ ಏನ್ ಕಾಣಿಸ್ತಾ ಇದೆಯಲ್ಲ ಗ್ರೀನ್, ಇದನ್ನ ಬಿಟ್ಬಿಡೋಣ. ಸಿ ಎಸ್ ಎ ಅಂದ್ರೆ ಬರೀ ಇಷ್ಟೇ ತಗೊಳ್ತಿದೀವಿ, ಇಷ್ಟೇ ತಗೊಳ್ತಿದೀವಿ. ಇಲ್ಲೇ ನೋಡ್ರಿ, ಇಲ್ಲಿ ಫೋರ್ ಪೈ ಆರ್ ಸ್ಕ್ವೇರ್, ಅದ್ರಲ್ಲಿ ಅರ್ಧ ಅಂದ್ರೆ ಇದು ಎಷ್ಟಾಗುತ್ತೆ ಹೇಳಿ? Yes, two pi R square. ಹಾಗಾದ್ರೆ ಇದ್ರ ಫಾರ್ಮುಲಾ ಏನಾಯ್ತು? Two pi R square. ಅರ್ಥ ಆಗ್ತಾ ಇದೆಯಾ? ಈ ಸಿ ಎಸ್ ಇದು ಏನಿದೆಯಲ್ಲ ಗೋಳದ್ರಲ್ಲಿ ಅರ್ಧ ಅಂದ್ರೆ ಸ್ಪಿಯರ್ ಅಲ್ಲಿ ಅರ್ಧ ಇರುತ್ತಲ್ವಾ, ಹಾಗಾಗಿ ಇದ್ರದ್ದು ಎಷ್ಟು ಅಂತ ಇದೀವಿ, ಇಲ್ಲಿ ಫೋರ್ ಪೈ ಆರ್ ಸ್ಕ್ವೇರ್ ಇದೆ, ಇಲ್ಲಿ ಟೂ ಪೈ ಆರ್ ಸ್ಕ್ವೇರ್ ತಗೊಳ್ರಿ. ಓಕೆನಾ? ನೆಕ್ಸ್ಟ್ ಈಗ ಟಿ ಎಸ್ ಎ ಬರೋಣ. ಇದು ಇನ್ನೊಂದು ಶೇ- ಇದು ಯಾವ್ದು ಸರ್ಕಲ್ ಶೇಪ್ ಅನ್ನು ಇದಕ್ಕೆ ಆಡ್ ಮಾಡ್ತಾ ಇದೀನಿ. ಸರ್ಕಲ್ ನ ಏರಿಯಾ ಆಫ್ ಸರ್ಕಲ್ ಫಾರ್ಮುಲಾ ಏನು? Pi R square. ಇದು already two pi R square ಇತ್ತು, ಇದೊಂದು ಪೈ ಆರ್ ಸ್ಕ್ವೇರ್ ಆಡ್ ಆಗ್ತಾ ಇದೆ. ಈಗ ಇಲ್ಲಿಗೆ ಟೋಟಲ್ ಸರ್ಫೇಸ್ ಏರಿಯಾ ಅಂತ ಅನ್ನಿಸ್ಕೊಳ್ತು, ಪೂರ್ಣ ಮೇಲ್ಮೈ ವಿಸ್ತೀರ್ಣ ಆಯ್ತು. ಅಂದ್ರೆ ನಿಮ್ಗೆ ಮೇಲ್ಗಡೆ ಇದ್ದಂತ ಟೂ ಪೈ ಆರ್ ಸ್ಕ್ವೇರ್ ಗೆ ಮತ್ತೆ ಒಂದು ಪೈ ಆರ್ ಸ್ಕ್ವೇರ್ ಆಡ್ ಮಾಡ್ತಾ ಇದೀನಿ, ಅಲ್ಲಿಗೆ ತ್ರೀ ಪೈ ಆರ್ ಸ್ಕ್ವೇರ್ ಆಯ್ತು. ಹಾಗಾದ್ರೆ ನಮ್ಗೆ total surface area of hemisphere, so ಪೂರ್ಣ ಮೇಲ್ಮೈ ವಿಸ್ತೀರ್ಣದ ಅರ್ಧಗೋಳದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಎಷ್ಟಾಯ್ತು? Three pi R square. ಹೇಗ್ ಬಂತು ಅಂತ ಗೊತ್ತಾಯ್ತಲ್ಲ? ಸೊ ಒಂದು ಇದು ಟೂ ಪೈ ಆರ್ ಸ್ಕ್ವೇರ್, ಇದೊಂದು ಪೈ ಆರ್ ಸ್ಕ್ವೇರ್ ಸೇರಿಸಿದ್ರೆ ತ್ರೀ ಪೈ ಆರ್ ಸ್ಕ್ವೇರ್. ಇನ್ನು ನೆಕ್ಸ್ಟ್ ವಾಲ್ಯೂಮ್ ಹೇಳೋದೇ ಬೇಡ, ಇದ್ರಲ್ಲಿ ಎಷ್ಟು ಇರುತ್ತೆ ಅದ್ರಲ್ಲಿ ಅರ್ಧ ಇರುತ್ತೆ, ಗೊತ್ತಿದೆ ನಿಮ್ಗೆ. ಇದರಲ್ಲಿ ಈಗ ಪೂರ್ತಿ ಇದರಲ್ಲಿ ಪೂರ್ತಿ ನೀರು ತುಂಬಿಕೊಂಡಿದೆಯಲ್ಲ, ಇದರಲ್ಲಿ ಹಾಕಿದ್ರೆ ಇದು ಅರ್ಧ ನೀರು ಇದಕ್ಕೆ ಟ್ರಾನ್ಸ್ಫರ್ ಆಗುತ್ತೆ. ಅರ್ಧ ಅಂದ್ರೆ ಎಷ್ಟು? ಫೋರ್ ಅಲ್ಲಿ ಅರ್ಧ ಎಷ್ಟು? ಟೂ. ಅಂದ್ರೆ ನಾಲ್ಕರಲ್ಲಿ ಅರ್ಧ ಎರಡು. ಈಗ ಏನ್ ಫಾರ್ಮುಲಾ ಇದೆಯೋ ಯಥಾವತ್ತಾಗಿ ಬರ್ಬಿಟ್ಟು ಫೋರ್ ಜಾಗದಲ್ಲಿ ಟೂ ಬರೆದ್ರೆ ಮುಗ್ದೋಯ್ತು. ಅಲ್ಲಿಗೆ two by three.
pi r cube. ಇದರ ಅರ್ಧ ಘನಫಲ ಅದರಲ್ಲಿ ಇರ್ತದೆ. ಸೊ ಇದು ಇವೆರಡಕ್ಕೂ ಇರ್ತಕ್ಕಂಥ ರಿಲೇಷನ್ ನೋಡ್ಕೊಳ್ಳಿ. ಮತ್ತೆ ಗೋಳ ಮತ್ತೆ ಅರ್ಧ ಗೋಳಕ್ಕೂ ಇರ್ತಕ್ಕಂತಹ ಒಂದು ಸಂಬಂಧ ಮತ್ತು ವ್ಯತ್ಯಾಸಗಳನ್ನ ನೋಡ್ತಾ ಹೋಗ್ರಿ. ಸೊ ಹೀಗೆ ಇದೆಲ್ಲಾ ಫಾರ್ಮುಲಾಗಳು ಏನಿದಾವಲ್ಲ, surface area and volume chapter ಅಲ್ಲಿ ಬರ್ತಕ್ಕಂಥ ಎಲ್ಲಾ ಫಾರ್ಮುಲಾಗಳು ಸೊ ಪ್ರಾಕ್ಟಿಕಲ್ ಆಗಿ ನಿಮಗೆ ಹೇಗ್ ಬರುತ್ತೆ ಅಂತಂತ ಹೇಳಿ ಮಾಡಿ ತೋರಿಸಿದೀನಿ. ಹಾಗಾಗಿ ಬೈಹಾರ್ಟ್ ಮಾಡೋದ್ರ ಬದಲಾಗಿ ಚೆನ್ನಾಗಿ ಇದನ್ನ ನೆನ್ಪಿಟ್ಕೊಂಡೆ ನೀವು ಬರೀಬಹುದು. ಇದನ್ನ ಮತ್ತೆ ಮತ್ತೆ ನೋಡ್ತಾ ಇದ್ರೆ, ಈ ವಿಡಿಯೋ ಮತ್ತೆ ಮತ್ತೆ ನೋಡ್ತಾ ಇದ್ರೆ ಮಾತ್ರ ನಿಮ್ಗೆ ನೀವು ನೆನಪಲ್ಲಿ ಉಳಿಯುತ್ತೆ. ಬೈಹಾರ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಎಲ್ರಿಗೂ ಕೂಡ ಶುಭವಾಗ್ಲಿ. ಎಕ್ಸಾಮ್ ನ ಚೆನ್ನಾಗಿ ಮಾಡಿ. Thank you.